ಇವರು ಕನ್ನಡ ಕಿರುತೆರೆಯ ಇತ್ತೀಚಿನ ಜನಪ್ರಿಯ ಕಲಾವಿದರಲ್ಲೊಬ್ಬರು. ಕಿರುತೆರೆಯ ರಿಯಾಲಿಟಿ ಶೋ ಮೂಲಕ ಬೆಳಕಿಗೆ ಬಂದ ಪ್ರತಿಭೆ. ಮಿಸ್ ರಾಗಿಣಿಯಾಗಿ ಎಲ್ಲರಿಗೂ ಅಚ್ಚುಮೆಚ್ಚಾಗಿರೋ ಇವರು ಸಿನಿಮಾ, ವೆಬ್ ಸೀರೀಸ್, ಸೀರಿಯಲ್ ಅಲ್ಲಿ ಅಭಿನಯಿಸ್ತಾ ಬ್ಯುಸಿಯಾಗಿದ್ದಾರೆ. ಇವತ್ತು ನಮ್ಮ ಜೊತೆ ಇದ್ದಾರೆ very versatile, multi talented Miss Ragini, I mean Raghavendra. Hi
Hi hi Bujji, how are you?
hi Raghu, I'm good. ಏನ್ ಇಷ್ಟು ಸ್ಟೈಲಿಶ್ ಆಗಿ ಹೆಂಗಿದು?
ಅದೇ ನೀವು ಅವಾಗ ಹೇಳಿದ್ರಿ ಗೊತ್ತಾ, ಮಿಸ್ ರಾಗಿಣಿ ಅಂತ. ರಾಗಿಣಿಯಾಗಿ ಒಂದಿಷ್ಟು ದಿನ ಒಂದಿಷ್ಟು ದಿನ ಸ್ಟೈಲ್ ಮಾಡಿಬಿಟ್ಟಿದ್ದೀನಿ.
ಯಾ, ಇವಾಗ
ಸ್ವಲ್ಪ ಇವಾಗ raghavendra ಆಗಿ ಸ್ಟೈಲ್ ಮಾಡೋಣ ಅಂತ.
ಅಂಡ್ ಇದು ಒಂಥರ very unexpected out of the box style. ನಮ್ಗೆ ಯಾರಿಗೂ ಐಡಿಯಾನೂ ಇರ್ಲಿಲ್ಲ ಅನ್ಸುತ್ತೆ ರಾಘು ಇಷ್ಟು ಸ್ಟೈಲಿಶ್ ಆಗಿರ್ಬೋದು ಅಂತ.
ಹೌದಾ? ನಿಮ್ಗೆ ಯಾರಿಗೂ ಅಲ್ಲ, ನನಗೆ ಐಡಿಯಾ ಇರಲಿಲ್ಲ.
ಸೊ ಯಾ, ಒಂದು ರಿಯಾಲಿಟಿ ಶೋ majabharata ಮೂಲಕ ನೀವು ಇಡೀ ಕರ್ನಾಟಕಕ್ಕೆ ಇಂಟ್ರಡ್ಯೂಸ್ ಆದ್ರಿ. ಒಂದು ರಿಯಾಲಿಟಿ ಶೋ ಅಲ್ಲಿ, ಆ ಥರ ಒಂದು ಸ್ಕಿಟ್ಸ್ಗಳು ಮಾಡೋ ಅಂಥ ಒಂದು ರಿಯಾಲಿಟಿ ಶೋ ಅಲ್ಲಿ ಅಭಿ ಲೈಕ್ ನೀವು ಅದ್ರಲ್ಲಿ ಪಾರ್ಟ್ ಆಗಿ ಹೇಗಿತ್ತು ಫಸ್ಟ್ ಟೈಮ್ ಆ ಒಂದು ಎಕ್ಸ್ಪೀರಿಯನ್ಸ್ ಮಾಡಿದಾಗ? Because I I know you are at a very young age.
ಹೌದು, ಸೆವೆಂಟೀನ್ ಹದಿನೇಳು ವರ್ಷಕ್ಕೆ ನಾನು ಬಂದಾಗ ಲೈಕ್ ನನಗೆ ಇಷ್ಟ ಇತ್ತು, ಲೈಕ್ ಚಿಕ್ಕ ಪುಟ್ಟ ಆ್ಯಕ್ಟಿಂಗ್ ಇಷ್ಟ ಇತ್ತು.
Yeah hmm
ನಾನು ಸ್ಕೂಲ್ ಡೇಸಲ್ಲೆಲ್ಲ ನಾನು ಮಾಡಿದ್ದೆ ಒಂದೇ ಒಂದು ಎರಡು ಮೂರು.
hmm
ನನಗೆ ಆ್ಯಕ್ಟ್ ಹೆಂಗೆ ಮಾಡ್ತೀನಿ ಅನ್ನೋದಕ್ಕಿಂತ ನಾನು ಸೆಲೆಬ್ರಿಟೀಸ್ನ ನಾನು ನೋಡ್ತೀನಿ, ನಾನು ಟಿ ವಿಯಲ್ಲಿ ಕಾಣಿಸ್ಕೊಳ್ತೀನಿ ಅನ್ನೋದೊಂದು ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟು.
hmm
ಫಸ್ಟ್ ಇವ್ರು ಸೀರೆ ಹಾಕ್ತಾರೋ ಏನು ಹಾಕ್ತಾರೋ ನಂಗೆ ಅದ್ರ ಬಗ್ಗೆ ಏನು ಲೀಸ್ಟ್ ಬಾದರ್ಡ್. ನಾನು ಏನು ಸೀರೆನಾದರೂ ಹಾಕಿ ಹೆಂಗಾದರೂ ನಿಲ್ಲಿಸಿ, ಬಟ್ ನಾನು ಟಿ ವಿಯಲ್ಲಿ ಬರ್ತೀನಿ, ಅದೇ ಖುಷಿ ಅಂತ ನನಗೆ. ಸೊ ಬ್ಲೂ ಸ್ಯಾರಿಯಲ್ಲಿ ಫಸ್ಟ್ ಕಾ ನಾನು ಕಾಣಿಸ್ಕೊಂಡಿದ್ದು ಅದೊಂಥರ ತುಂಬ ಚೆನ್ನಾಗಿತ್ತು ನನಗೆ.
yeah hmm
ಫಸ್ಟ್ ನಾನು ಶೂಟ್ ಅಲ್ಲ, ಶೂಟ್ ಹಿಂದೆ ಒಂದು ಏನಂತಾರೆ ಟೆಕ್ ಶೂಟ್ ಅಂತ ಒಂದು ಒಂದಿರತ್ತಲ್ಲ, ಅವತ್ತು ಹೋದಾಗ ನನ್ನ ಇವ್ರಿಗೆ ಶೀತಲ್ ಶೆಟ್ಟಿ ಮ್ಯಾಮು, ನಿರಂಜನ್ they Deshpande ಅಣ್ಣ ಅವರೆಲ್ಲ ಬಂದಾಗ ಲೈಕ್ ಏ ನಾನು ಇವ್ರನ್ನ ಬಿಗ್ ಬಾಸಲ್ಲಿ ನೋಡಿದ್ದೀನಿ.
hmm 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 hmm
ಲೈಕ್ ನಾನು ನನ್ನ ಹತ್ರ ಅವಾಗ ಒಂದು ಮೊಬೈಲ್ ಇತ್ತು, ನನ್ನ ಕದ್ದು ಮುಚ್ಚಿ ಎಲ್ರದ್ದು ಫೋಟೋ ಎಲ್ಲ ತಗೊಂಡು ನನಗೆ ಸಿಕ್ಕಾಪಟ್ಟೆ ಖುಷಿ. ಲೈಕ್ ಅದೇ ನನ್ನ ಫಸ್ಟ್ ಅಲ್ವಾ, ನಾನಲ್ಲಿ ತುಂಬ ಚೆನ್ನಾಗಿತ್ತು ನನ್ನ ಫಸ್ಟ್ ಶೂಟ್.
hmm yeah
ನಾನು ಇವತ್ತಿನ ತನಕನೂ ನೆನ್ಪು ನೆನಪಲ್ಲಿ ಇಟ್ಕೋಬೇಕು.
yes
first shoot ತುಂಬಾ ಮೆಮೊರೇಬಲ್. ಜಡ್ಜಸ್ನ ನಾನು ನೋಡೋದಾಗಿರಲಿ, ಅವ್ರ ಎಂಟ್ರಿ ಆಗಿರಲಿ, ಶ್ರುತಿ ಮೇಡಮ್ ಅವರ ಫಸ್ಟ್ ಎಂಟ್ರಿ ಸಾಂಗ್ ನವಿಲೇನು ಕುಣಿಬೇಕು, ಅವರು ಡ್ಯಾನ್ಸ್ ಮಾಡಿದ್ನ ಆ ಮೊಬೈಲಲ್ಲಿ ನಾನು ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೆ, ಮೊಬೈಲ್ ಕಳೆದೋಯ್ತು.
ಅಯ್ಯೋ
ಸೊ ಅದೊಂಥರ ಹೊಸ ಥರ ಎಕ್ಸ್ಪೀರಿಯನ್ಸ್, ತುಂಬ ಕುತೂಹಲದಿಂದ. ಅದೇ ಹದಿನೇಳು ವರ್ಷದಲ್ಲಿ ಲೈಕ್ ನನ್ನ ಫ್ರೆಂಡ್ಸ್ ಆಟ ಆಡ್ಕೊಂಡು ಇರ್ತಾಯಿದ್ರು, ನಾನು ಇಲ್ಲಿ ಬಂದು ಏ ಒಂಥರ ಏನೋ ಒಂಥರ ಚೆನ್ನಾಗಿತ್ತು,
ಯಾ ಆ್ಯಂಡ್ ಆ ಫಸ್ಟ್ ರಿಯಾಲಿಟಿ ಶೋಲಿ ನೀವು ಹೇಳ್ದಂಗೆನೆ ಸೆಲೆಬ್ರಿಟೀಸು, ನೀವು ಅವ್ರನ್ನ ಟಿ ವಿಲಿ ನೋಡ್ತಿದ್ರಿ, ಇವಾಗ ಅವ್ರು ನಿಮ್ಮ ಮುಂದೆನೇ ಇದ್ದಾರೆ. ಹಾಗೆ ನಿಮ್ಮ ಕೋ ಆರ್ಟಿಸ್ಟ್ ಕೂಡ, ಅಂದರೆ ನಿಮ್ಮ ಜೊತೆಗೆ ಪಾರ್ಟಿಸಿಪೇಟ್ ಮಾಡಿದಂಥ ಕಲಾವಿದ್ರ ಜೊತೆ ನೀವು ಹೇಗೆ ಟೈಮ್ ಸ್ಪೆಂಡ್ ಮಾಡಿದ್ರಿ, ನಿಮ್ಮ ಒಂದು ಆ ಶೋನ ಸಕ್ಸಸ್ಗೆ ನಿಮಗೆ ನಿಮ್ಮ ಕೋ ಸ್ಟಾರ್ಸಿಂದ ಎಷ್ಟು ಸಹಾಯ ಆಗಿದೆ ಅನ್ಸುತ್ತೆ?
ಸಿಕ್ಕಾಪಟ್ಟೆ ಹೆಲ್ಪ್ ಆಗಿದೆ. ಯಾಕಂತ ಹೇಳಿದರೆ ಅವ್ರುಗಳು, ನಾವೇನು ಅಷ್ಟು ಜನ ಇದ್ವಿ, ಅವ್ರುಗಳಿಲ್ಲ ಅಂತ ಅಂದರೆ ಇವತ್ತು ರಾಘು ಇಲ್ಲ.
ಹ್ಮ್ ಹ್ಮ್
ಲೈಕ್ ಅಂದರೆ ನಾನು ಯಾ ನಾನು ಎಲ್ಲಾದರೂ ಯಾರ ಟೀಮ್ ಜೊತೆನಾದರೂ ಹೋಗ್ಬಿಟ್ಟು ಕೆಲಸ ಮಾಡ್ತಿದ್ನೋ ಏನೋ ಗೊತ್ತಿಲ್ಲ, ಬಟ್ ನಾನು ಇವತ್ತು ಹಿಂಗೆ ನಿಂತಿರೋದಕ್ಕೆ ಅವರೆಲ್ಲರೂ ಕಾರಣ.
ಹ್ಮ್.
ಅವ್ರು ನನ್ನ ಸ್ಟಾರ್ಟಿಂಗ್ ಹೇಗೆ ಹದಿನೇಳು ವರ್ಷದ ರಾಗುನ ರಿಸೀವ್ ಮಾಡ್ಕೊಂಡ್ರೋ ಇವತ್ತು ನನ್ನ ಜೊತೆ ಹಾಗೇ ಇದ್ದಾರೆ ಅವರೆಲ್ಲರೂ.
ಯಾ.
ಸೊ ನನ್ನನ್ನು ಹಾಗೇ ಟ್ರೀಟ್ ಮಾಡ್ತಾರೆ. ಆವಾಗ ಒಂಥರ ನಮಗೆ ಚೆನ್ನಾಗಿತ್ತು, ಒಂದೇ ಬಿಲ್ಡಿಂಗಲ್ಲಿ ಹುಡುಗರು ಹುಡುಗಿರು ಎಲ್ಲ ಒಟ್ಟಿಗೆ ಇರ್ತಾ ಇದ್ದಿದ್ದು. ಬೆಳಗ್ಗೆ ಆದ ಕೂಡಲೇ ಒಂದು ಸಾಂಗ್ ಪ್ಲೇ ಮಾಡ್ತಾಯಿದ್ರು.
ಹ್ಮ್.
ನಮಗೊಂಥರ ಬಿಗ್ ಬಾಸ್ ಹೆಂಗಿತ್ತೋ ಅದೇ ಥರನೇ ಅನಿಸ್ತಾ ಇತ್ತು.
ಹಾ.
ನಾವೆಲ್ಲ ಒಟ್ಟಿಗೆ ಇರ್ತಾ ಇದ್ವಿ. ಬೆಳಗ್ಗೆ ಒಂದು ಸಾಂಗ್ ಆ ಸಾಂಗ್ ಆಗ್ತಿದ್ದಂಗೆ ಎಲ್ಲರೂ ಎದ್ದೇಳೋದು, ಅದಕ್ಕೆಲ್ಲ ಡ್ಯಾನ್ಸ್ ಮಾಡೋದು. ಆಮೇಲೆ ಬೇರೆ ಏನೂ ಇಲ್ಲ, ರಿಹರ್ಸಲ್ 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 ರಿಹರ್ಸಲ್. ಬೆಳಗ್ಗಿನ ಜಾವ ನಾಲ್ಕು ಗಂಟೆ ಆದರೂ ಅದೇ ಬರೀ ರಿ ಅದರಲ್ಲೇ ಇರ್ತಾ ಇದ್ವಿ, ಎನಿ ಟೈಮ್ ರಿಹರ್ಸಲ್ ರಿಹರ್ಸಲ್. ಇವಾಗ ಎಷ್ಟೋ ಜನ ಕೇಳ್ತಾರೆ, ಏನು ರಂಗಭೂಮಿ ಅಲ್ಲಿ ನೀವು ಕೆಲಸ ಮಾಡಿದ್ದೀರಾ, ಥಿಯೇಟ್ರಲ್ಲಿ ಕೆಲಸ ಮಾಡಿದ್ದೀರಾ ಅಂತ. ನಮಗೆ majabharata ಅನ್ನೋದು ಏನಿದೆಯೋ ಆ ಜರ್ನಿನೇ ಒಂಥರ ರಂಗಭೂಮಿ ಥರನೇ ಇತ್ತು.
ಯಾ.
ಕಂಪ್ಲೀಟ್ ರಂಗಭೂಮಿಯಲ್ಲಿ ಹೇಗೆ ಟ್ರೈನ್ ಮಾಡ್ತಾರೋ majabharata ನಮ್ಮನ್ನು ಹಾಗೆ ಟ್ರೈನ್ ಮಾಡಿದೆ.
ಡೆಫಿನೆಟ್ಲಿ. ಆ್ಯಂಡ್ ನೀವು ಹೇಳ್ದಂಗೆನೆ you were just seventeen years ಅಂದರೆ ಅದೊಂಥರ ಸ್ಟಡಿ ಸ್ಟಡೀಸ್ ಇರೋ ಅಂಥ ಸಮಯ.
ಹ್ಞೂ
ನೀವು ಅಂಥ ಟೈಮಲ್ಲಿ ಊರಿಂದ ಇಲ್ಲಿ ಒಂದು ಶೋಗೆ ಅಂತ ಬಂದ್ರಿ. ಆಗ ನಿಮ್ಮ ತಂದೆ ತಾಯಿ ಏನಾದ್ರು ಹೇಳಿದ್ದಿದ್ಯಾ, ಲೈಕ್ ಎಜುಕೇಷನ್ ಕಡೆ ಸ್ವಲ್ಪ ರಿಸ್ಕ್ ಇದು ಅಂತ?
ಹೇಳಿ. ಎಸ್ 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 ರಿಸ್ಕ್ ಇದು ಅಂತ ಲೈಕ್ ನಾನು ಯಾವಾಗಲೂ ಅಷ್ಟೇ ಒಂದು ಕಾಂಪಿಟೇಷನ್ನಿಗೆ ಹೋದಾಗ ನಮ್ಮ ಮನೆಗೆ ಬಂದ್ಬಿಟ್ಟು ಅಮ್ಮನಿಗೆ ಹೇಳ್ತಾ ಇದ್ದೆ, ಮಮ್ಮಿ ನನಗೆ ಸೆಕೆಂಡ್ ಪ್ರೈಸೇ ಬರೋದು, ಮಮ್ಮಿ ನನಗೆ ಥರ್ಡ್ ಪ್ರೈಸೇ ಬರುತ್ತೆ, ಮಮ್ಮಿ ನಂಗೆ ಫಸ್ಟ್ ಪ್ಲೇಸೇ ಬರುತ್ತೆ, ಮಮ್ಮಿ ನಂಗೆ ಇದ್ರೊಳಗೆ ಬರೋದಿಲ್ಲ.
ಹ್ಮ್. ಹ್ಮ್.
ನಾ ಅದನ್ನು ಕ್ಲಿಯರಾಗಿ ಫ್ರಮ್ ಯು ಕೆ ಜಿಯಿಂದನೂ ನನ್ನ ಕಾಂಪಿಟೇಷನ್ ಅದು ಬಂದ್ಕೊಂಡು ನಾನು ಎಲ್ರದ್ದು ನಾನು ನೋಡ್ತಾ ಇದ್ನಲ್ಲ, ಮಮ್ಮಿ ನನಗೆ ಇಷ್ಟು ಇಷ್ಟನೇ ಪ್ರೈಸೇ ಬರೋದು ಅಂತ.
ಹ್ಮ್. ಹ್ಮ್.
ಇವತ್ತಿಂದಂಗೂ ಅದು ಹಾಗೆ ಆಗಿದೆ. ಸೊ ಲೈಕ್ ನಾನು ಹೋಗ್ತೀನಿ ಅಂತ ಅಂದಾಗ they were confident, like ಇವನು ಹೋಗ್ತಾನೆ ಏನೋ ಒಂದು ಅಂದ್ಕೊಂಡೇ ಹೋಗ್ತಾನೆ ಅನ್ನೋ ಥರ ಇತ್ತು.
ಹ್ಮ್.
ಬಟ್ ಅವರಿಗೆ ಎಸ್ ಎಸ್ ಎಲ್ ಸಿಯಲ್ಲಿ ಒಳ್ಳೆ ಪರ್ಸೆಂಟೇಜ್ ತೊಗೊಂಡಿದ್ದಾನೆ, eighty five percentage, education continue ಮಾಡ್ಬೋದಲ್ಲ ನೀನು ಅಂತ ಲೈಟಾಗಿ ಒಂಚೂರು ಹೇಳಿದರು, ಬೇಡ ಬೇಡ ಅನ್ನೋ ಥರ.
ಹ್ಮ್. ಹ್ಮ್. ಯಾ.
ಬಟ್ ನಾನು ಹೇಳಿದೆ, ಇಲ್ಲ ನಾನು ಹೋಗ್ತೀನಿ, ನಾನು ಹೋಗಿ ನಿಮ್ಗೆ ಒಳ್ಳೆ ಹೆಸರು ಅಂತೂ ತಂದೆ ತರ್ತೀನಿ ಅಂತ ಹೇಳಿ ಬಂದೆ. ಬಟ್ ಇವತ್ತು ಕರ್ನಾಟಕದವರ ಜನರ ಆಶೀರ್ವಾದದಿಂದ ಅದೊಂದು ಒಳ್ಳೆ ಹೆಸರು ಸಿಕ್ಕಿದೆ ರಾಗಿಣಿಯಾಗಿ ನನಗೆ, ಅದೊಂದು ಖುಷಿ.
ಡೆಫಿನೆಟ್ಲಿ.
ಬಟ್ ಅಪ್ಪ ಅಮ್ಮ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಸ್ವಲ್ಪ ಯಾರ ಮನೇಲಾದ್ರೂ ಇವಾಗ ನಾನು ತಂದೆ ತಾಯಿ ಬಿಟ್ಟು ನಾಲ್ಕೈದು ತಿಂಗಳು ಒಂದು ಜಾಗದಲ್ಲಿ ಹೋಗಿ ಇದ್ದೇ ಇಲ್ಲ, ಆ ಒಂದು ಇನ್ಸಿಡೆಂಟೇ ಅಲ್ಲಿ ತನಕ ಬಂದಿರಲಿಲ್ಲ.
ಯಾ.
ರಜೆದಲ್ಲಿ ಅತ್ತೆ ಮನೆಗೆ ಹೋಗ್ತಾ ಇದ್ದೆ ಒಂದು ಎಂಟು ದಿನ ಅಷ್ಟೇ, ಬಿಟ್ಟರೆ ಬೇರೆ ಇಲ್ಲವೇ ಇಲ್ಲ.
ಹ್ಮ್.
ಎಂಟು ದಿನ ಅಂದರೆ ನಾಲ್ಕು ದಿನ ಇರ್ತದಂಗೆ ಅಮ್ಮ ಅಲ್ಲಿಗೆ ಬಂದುಬಿಡ್ತಾ ಇದ್ರು, ಲೈಕ್ ಹಂಗಿರ್ತಾ ಇತ್ತು. ಈ ಫೋರ್ ಮಂತ್ಸ್ ನೀವು ಬಟ್ಟೆ ಬರೀ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದುಬಿಡಿ ಬೆಂಗಳೂರಿಗೆ ಅಂತ ಅಂದಾಗ I was like ಬೆಂಗಳೂರಾ, ಲೈಕ್ ನಮಗೆಲ್ಲ ಅಂದರೆ ಆ ಭಾಗದವರಿಗೆ ಬೆಂಗಳೂರು ಅಂತಂದರೆ ಏನೋ, ಬೆಂಗಳೂರಿಗೆ ಹೋಗ್ಬೇಕಾ, ಟಿ ವಿಯಲ್ಲಿ ಏನು ನಾವು ಬೆಂಗಳೂರು ನೋಡಿದ್ದೀವಿ ಅದೇ ಬೆಂಗಳೂರು ಅಂತ.
ಯಾ.
ಬಟ್ ಇವಾಗ ನಾವು ನಾವೇನು ಬೆಂಗಳೂರು ನಾವು ನೋಡ್ತಾ ಇದ್ದೀವಿ ಆ ಬೆಂಗಳೂರು ನಮಗೆ ಅವಾಗ ಐಡಿಯಾ ಇರಲಿಲ್ಲ.
ಹೌದು.
ಸೊ ನಾನು ಬೆಂಗಳೂರಿಗೆ ಬರ್ತೀನಿ, ಬಟ್ಟೆ ತೊಗೊಂಬಂದ್ಬಿಡಿ, ಮಸಾಲಾ ಹೋಟೆಲ್ ಇನ್ನೂ ನೆನಪಿದೆ ನನಗೆ, ಮಸಾಲಾ ಹೋಟೆಲಿಗೆ ಬಂದುಬಿಡಿ ಅಲ್ಲಿಗೆ ನಿಮ್ಮನ್ನು. ಸೊ ನಾವು ಅಪ್ಪ ಎಲ್ಲ ಕರ್ಕೊಂಬಂದ್ವಿ, ಅದೊಂಥರ ಚೆನ್ನಾಗಿತ್ತು. ಫ್ಯಾಮಿಲಿ ಸಪೋರ್ಟ್ ತುಂಬ ಇತ್ತು ನನಗೆ.
ಯಾವಾಗ ಓಕೆ ಆ್ಯಕ್ಟಿಂಗೇ ನನ್ನ ಪ್ರೊಫೆಷನ್ ಆಗಿ ನಾನು ತಗೊಳ್ಬೇಕು ಅಂತ ನೀವು ಲೈಕ್ ಕಾನ್ಫಿಡೆಂಟ್ ಆಗಿ ನಿರ್ಧಾರ ಮಾಡಿದ್ದು?
ಆ್ಯಕ್ಟಿಂಗೇ ಪ್ರೊಫೆಷನ್ನಾಗಿ ತಗೋಬೇಕು, ಆ್ಯಕ್ಟಿಂಗಲ್ಲೇ ಕಂಟಿನ್ಯೂ ಆಗಬೇಕು ಆಗಬಾರ್ದು ಅನ್ನೋ ಕನ್ಫ್ಯೂಷನಲ್ಲಿ ನಾನು ಇನ್ನೂ ಇದ್ದೀನಿ.
ಸಿ ಯಾಕೆ ಅಂತ ಹೇಳಿದರೆ ನನಗೆ ಅದು ನಮ್ಮ ಅಕ್ಕ ಅವಳೇ ನಂಗೊಂದು ಎಕ್ಸಾಂಪಲ್ ಒಂದು ಥರದ್ರಲ್ಲಿ.
ಹ್ಮ್
ಅಂದರೆ ಲೈಕ್ ಅವಳು ಇವಾಗ ಕಂಟಿನ್ಯೂ ಮಾಡ್ತಾಳೆ ಎಜುಕೇಷನ್. ಅವಳು ಡಾಕ್ಟರ್ ಆಗಬೇಕಂತ ತುಂಬ ಆಸೆ ಇತ್ತು ಅವಳಿಗೆ. ಸೈನ್ಸ್ ತೊಗೊಂಡು ಡಾಕ್ಟರ್ ಆಗೋಕ್ಕಾಗಿಲ್ಲ. ಸೊ ಅವಳಿಗೆ ಟೆನ್ ಟೆನ್ಷನ್ ಆಯಿತು, ಅಯ್ಯೋ ಆಗೋಕ್ಕಾಗಿಲ್ಲ ಆಗೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಅವಳು ಅವಳಿಗೆ ಓದಲಿಕ್ಕೆ ಆಗಿಲ್ಲ. ಸೊ ಹಂಗಾಗಿದ್ದಾಗ ನಾನು ನಾನು ಅಂದ್ಕೊಂಡಿದ್ದೇನೆ ಅಂದರೆ ನಾವೇನೋ ಒಂದು ತುಂಬ ಅಂದ್ಕೊಂಡ್ಬಿಟ್ರೆ if in case by ಏನೋ ಒಂದು ಚಿಕ್ಕ ಅದು ಆಗಕ್ಕಾಗಿಲ್ಲ ಅಂತ ಅಂದರೆ ನಾವು ಕುಗ್ಬಿಡ್ತೀವಿ, ಆಗಿಲ್ಲ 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 ಅಂದ್ಕೊಂಡು ಒಂದು ಇಪ್ಪತ್ತು ವರ್ಷ ಕಳೆದ್ಬಿಡ್ತೀವಿ. ಸೊ ಏನೇನು ಆಗ್ತಾ ಹೋಗುತ್ತೋ ಹಾಗೆ ಹೋಗ್ಬಿಡೋಣ. ಇವಾಗ ಎಟ್ ಪ್ರೆಸೆಂಟ್ ನಾನು ಆರ್ಟಿಸ್ಟ್ ಆಗಿದ್ದೀನಿ.
ಹ್ಮ್
ಆರ್ಟಿಸ್ಟಾಗಿ ನನ್ನ ಜರ್ನಿ, ನನ್ನ ಜೀವನ ನನ್ನನ್ನು ಕರ್ಕೊಂಡು ಹೋಗ್ತಾ ಇದೆ, ಆರ್ಟಿಸ್ಟ್ ಆಗೇ ಇರ್ತೀನಿ. ನಾಳೆ ದಿನ ಗೊತ್ತಿಲ್ಲ, ಇವಾಗ ನಾಳೆ ದಿನ ನಾನು ನಾ ಏನು ಮಾಡ್ತೀನಿ ಅನ್ನೋದು ನನಗೆ ಇನ್ನೂ ಕ್ಲಾರಿಟಿ ಇಲ್ಲ. Because ನನಗೆ ಇವಾಗಿಂದು ಇವಾಗ ಯಾರೋ ಒಂದು ಕಾಲ್ ಮಾಡಿ, ಸರ್ ಈ ಥರ ಒಂದು ಆಫರ್ ಇದೆ, ಈ ಥರದೊಂದು ಶಾರ್ಟ್ ಮೂವಿ ಇದೆ, ಆ್ಯಕ್ಟ್ ಮಾಡ್ತೀರಾ? ಎಸ್, ನಾನು ಮಾಡ್ತೀನಿ. ಯಾವ ಆಪರ್ಚುನಿಟೀಸು ನಾನು ಇವತ್ತಿನ ತನಕ ಇಲ್ಲ ಅಂತ ಹೇಳಿಲ್ಲ.
ಹ್ಮ್
ಯಾಕಂದರೆ ಕಲಾವಿದರಿಗೆ ನಿಮಗೆ ಗೊತ್ತು ತುಂಬ ಕಷ್ಟ, ಅಪರ್ಚುನಿಟಿಗಳು ಸಿಗೋದೇ ಸಿಕ್ಕಾಪಟ್ಟೆ ಕಷ್ಟ. ಯಾವ ಟೈಮಲ್ಲಿ ಹೆಂಗಾಗತ್ತೆ ಹೇಳೋಕ್ಕಾಗಲ್ಲ. ಸೊ ನಾನು ಯಾವುದೇ ಸಿಕ್ಕಿದ್ರೂ ಓಕೆ ಅಂತೀನಿ.
ಹ್ಮ್
ನನಗೆ ಆರ್ಟಿಸ್ಟ್ ಆಗಿರೋಕ್ಕೆ ತುಂಬ ಇಷ್ಟ. ಯಾಕಂದರೆ we are blessed ಅಂತ ಹೇಳ್ಬೋದು. ಎಲ್ಲರೂ ಅವರವರ ಜೀವನ, ಒಬ್ಬ ಮನುಷ್ಯ ಹುಟ್ಟಿದಾಗಿಂದ ಸಾಯೋ ತನಕ ಅವನ ಜೀವನದಲ್ಲಿ ಇವಾಗ ಒಬ್ಬ ಅಪ್ಪ, ಅಪ್ಪ ಯಾರು, ಒಬ್ಬರ ಹೆಸರು ರಾಮು ಅಂತ ಒಬ್ಬ ಇರ್ತಾನೆ. ಅವನು ಹುಟ್ಟಿದಾಗಿಂದ ಸಾಯೋ ತನಕ ರಾಮು ಆಗೇ ಇರ್ತಾನೆ. ರಾಮು ಆಗಿ ಹುಟ್ಟುತ್ತಾನೆ, ರಾಮು ಆಗಿ ದೊಡ್ಡವನಾಗ್ತಾನೆ, ರಾಮು ಆಗಿ ಮದುವೆ ಆಗ್ತಾನೆ, ರಾಮು ಆಗಿ ಸಾಯ್ತಾನೆ. ಬಟ್ ಒಬ್ಬ ನಾವು ಕಲಾವಿದರಾಗಿ ಹುಟ್ಟಿ ನಾವು ಎಷ್ಟು ಪ್ರೊಫೆಷನ್ ಮಾಡ್ಬೋದು, ಡಾಕ್ಟರ್ ಆಗ್ಬೋದು, ಪೊಲೀಸ್ ಆಗ್ಬೋದು, ಎಷ್ಟೊಂದು ಹೆಸರುಗಳು ತಗೋಬೋದು.
ಹ್ಮ್ ಎಷ್ಟೊಂದು ಹೆಸರುಗಳಿರುತ್ತೆ.
ಸೊ ಆ ವಿಚಾರದಲ್ಲಿ ನಾನು ಲಕ್ಕಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಡೆಫಿನೆಟ್.
ನನಗೆ ಇಷ್ಟ
ಆ್ಯಂಡ್ ನೀವು ಏನೇನು ಆಪರ್ಚುನಿಟಿ ಬಂದು ತಗೊಂಡು ಅದನ್ನು ಮಾಡ್ತಾ ಇದ್ದೀರಾ, ಜನರಿಗೆ ಅದು ಇಷ್ಟ ಆಗ್ತಾ ಇದೆ. And we enjoy seeing you act and everything. And ಅದರಲ್ಲಿ one of the favourite character ಅಂದರೆ ರಾಗಿಣಿ.
ರಾಗಿಣಿ ಯಾ ನನಗೂ favourite.
I guess ಅದರಲ್ಲಿ ಇಟ್ಸ್ ನಿಮ್ಮ ಇನ್ನೊಂದು ಭಾಗ ರಾಗಿಣಿ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಹೌದು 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 ಹೌದು, ಅರ್ಧ ಅಂಗಿ
ಆ್ಯಂಡ್ ಫಸ್ಟ್ ಟೈಮ್ ನೀವು ಲೈಕ್ ನ್ಯಾಷನಲ್ ಟೆಲಿವಿಷನಲ್ಲಿ ಹೆಣ್ಣು ಪಾತ್ರ ಹಾಕೊಂಡು ಬಂದಾಗ ನಿಮ್ಮ ತಂದೆ ತಾಯಿ ಅಕ್ಕ ಎಲ್ಲ ಫಸ್ಟ್ ರಿಯಾಕ್ಷನ್ ಏನಿದ್ದಿದ್ದು ಅವ್ರದ್ದು?
ವಾವ್ ಅಂತಾನೆ ಇತ್ತು.
ಫಸ್ಟ್ ರಿಯಾಕ್ಷನ್ ಫಸ್ಟಿಂದನೂ?
ಯಾಕಂದರೆ ನಮ್ಮಮ್ಮ ಚಿಕ್ಕ ವಯಸ್ಸಿಂದ ನಮ್ಮ ಅಕ್ಕನ ಬಟ್ಟೆ ನನಗೆ ಹಾಕಿ ಹುಡುಗಿ ಥರ ಡ್ರೆಸ್ ಮಾಡಿ ಹೂ ಜುಟ್ಟ ಎಲ್ಲ ಮುಡ್ಸಿ ನನ್ನ ಹುಡುಗಿ ಥರನೇ ನೋಡಿದ್ರು. ಲೈಕ್ ಅವ್ರಿಗೇನು ಸ್ಪೆಷಲ್ ಅಂತ ಅನಿಸ್ತಾ ಇರಲಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಮನೇಲಿ ಹೆಂಗೆ ಅಂತ ಅಂದರೆ ಸರ್ಕಲ್ ಹುಡುಗರು ಒಂದಿಷ್ಟು ಜನ ಲೈಕ್ ಅಂದರೆ ಪೋಲಿ ಹುಡುಗರು ಯಾರಾದರೂ ಇದ್ದರೆ ಲೈಕ್ ಒಂದು ಸ್ವಲ್ಪ ಲೈಕ್ ಅವ್ರ ಹತ್ರ ಹೋಗಬೇಡ, ಮನೇಲೇ ಇರಬೇಕು, ಹಿಂಗ ಲೈಕ್ ಆ ಥರ ಸ್ಟ್ರಿಕ್ಟಾಗಿ ಇಟ್ಕೊಂಡು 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 ಆ ಒಂದು ಹೆಣ್ತನ ಅನ್ನೋದು ನಂಗೆ ಅಲ್ಲಿಂದನೇ ಸೃಷ್ಟಿ ಆಗ್ಬಿಡ್ತು.
ಹ್ಮ್ <laughs>
ಬಟ್ ನನಗೆ ಲೈಕ್ ನಮ್ಮ ಅಪ್ಪ ಅಮ್ಮ ಚಿಕ್ಕ ವಯಸ್ಸಿಂದನೂ ತಪ್ಪು ಸರಿ ಅನ್ನೋದನ್ನ ಕ್ಲಿಯರ್ ಕಟಾಗಿ ಹೇಳ್ಕೊಟ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಇದು ತಪ್ಪು, ಅದು ತಪ್ಪೇ, ಅದರಲ್ಲಿ ಕಾಂಪ್ರಮೈಸ್ ಆಗೋಂಥದ್ದು ಏನೂ ಇಲ್ಲ. ಅಲ್ಲ ಮಮ್ಮಿ, ಅಲ್ಲ ಇಲ್ಲ, ನೋ, ಅದೆಲ್ಲ ಮಾತಾಡೋಂಗೆ ಇಲ್ಲ.
<laughs> ತಪ್ಪು ಅಂದ್ರೆ ಹ್ಮ್
ಅದೊಂದು ತಪ್ಪು ಅಂತ ಅಂದರೆ ಅದು ತಪ್ಪು.
ಸರಿ, ಅದು ಸರಿ. ಲೈಕ್ ಹಂಗಿರೋದ್ರಿಂದ ನನಗೊಂದು ಕ್ಲಿಯರ್ ಪಿಕ್ಚರ್ ಇತ್ತು, ಓಕೆ ಹಿಂಗೆ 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 ಅಂತ ಹೇಳಿ.
Yeah.
So Ragini ಆಗಿ ಬಂದಮೇಲೆ ಅದೊಂಥರ ಬೇರೆನೇ ಕ್ರಿಯೇಟ್ ಆಯಿತು.
<chuckles>
ನನಗೆ ತುಂಬ ಕನ್ಫ್ಯೂಷನ್ ಇತ್ತು, ಯಾಕಂತಂದರೆ ಜನ ಹೇಗೆ ತಗೊಳ್ತಾರೋ, ಯಾಕಂದರೆ ತುಂಬ ಜನ ಹೆಣ್ಣು ಪಾತ್ರ ಹಾಕೋರನ್ನ ನಾನು ತುಂಬ ಹತ್ತಿರದಿಂದ ನಾನು ನೋಡಿದ್ದೀನಿ.
ಹ್ಮ್.
ಆಫ್ಟರ್ ನಾನು ನಾ ರಾಗಿಣಿ ಪಾತ್ರ ಹಾಕಿದ ಮೇಲೆ how they behave ಅಂತ ಹೇಳ್ಕೊಂಡು ಅವರ ಬಿಹೇವಿಯರಲ್ಲಿ ಒಂದು ಸ್ವಲ್ಪ ಚೇಂಜಸ್ ಆಗುತ್ತೆ.
ಹ್ಮ್.
ನಾನು ಅದನ್ನು ತುಂಬ ಜನ ನಾನು ನಾನು ನೋಡಿದ್ದೀನಿ. ಆ್ಯಂಡ್ ಆಮೇಲೆ ಜನ ಅವ್ರ ಬಗ್ಗೆ ಮಾತಾಡೋದನ್ನು ನಾನು ಕೇಳಿದ್ದೀನಿ, ತುಂಬ ಹತ್ತಿರದಿಂದ ಕೇಳಿದ್ದೀನಿ. ನನಗೆ ತುಂಬಾ ಹೆದರಿಕೆ ಇತ್ತು, ಜನ ನನ್ನ ಬಗ್ಗೆ ಏನು ಮಾತಾಡ್ತಾರೆ, how it goes, ನಾನು ಏನೇನೆಲ್ಲ ಫೇಸ್ ಮಾಡಬೇಕಿನ್ನು, ಸಿನಿಮಾಗಳಲ್ಲಿ ಅವಕಾಶನೇ ಸಿಗಲ್ಲ ನಿನಗೆ ಅಂತ ಹೇಳಿಬಿಟ್ರು.
ಹ್ಮ್ ಹ್ಮ್.
ಸಿನಿಮಾಗಳಲ್ಲಿ ಎಲ್ಲಿ ಸಿಗೋದು, ಏನು ಮಾಡ್ಬಿಡ್ತೀನಿ, majabharata ಒಂದು ಸೀಸನ್ ಅಂದಮೇಲೆ ಮನೆಗೆ ಹೋಗ್ಬೇಕು ಹಂಗೆ ಹಿಂಗೆ ಅಂತಲ್ಲ. ಅಯ್ಯೋ ದೇವ್ರೇ, ಒಂದು ಟ್ವೆಂಟಿ ಸೆಕೆಂಡ್ಸಲ್ಲಿ ನನ್ನ ಜೀವನನೇ ಹೇಳ್ಬಿಟ್ರಲ್ಲಪ್ಪ ಅಂತ.
<laughs>
ಬಟ್
Yeah.
ನಾನು ನಂಬೋದು ನನ್ನ ಕೆಲಸನ. ನಮ್ಮ ಕೆಲಸದ ಮೇಲೆ ನಮಗೆ ನಂಬಿಕೆ ಇದ್ದರೆ ನಾವು ಬೇರೆ ಏನನ್ನೂ ನಂಬೋ ನೆಸೆಸಿಟಿ ಇಲ್ಲ. ಅದು ನಮ್ಮನ್ನು ನಮ್ಮ ಪಾಡಿಗೆ ಕರ್ಕೊಂಡು ಹೋಗ್ತಾ ಇರತ್ತೆ. ಇವಾಗ ನನಗೆ ಕರ್ಕೊಂಡು ಹೋಗ್ತಾ ಇದೆ, ಅದು ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದೆ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ ಅಷ್ಟೇ.
ಖಂಡಿತ. <chuckles> ಎಸ್. ಆ್ಯಂಡ್ ದೋ ನೀವು ಅದೊಂಥರ ಪಾತ್ರ ಥರ ಹಾಕಿದ್ರೂನುವೆ ನೀವು ಅದನ್ನು ತುಂಬಾನೇ ಅಚ್ಚುಕಟ್ಟಾಗಿ ನಿಭಾಯಿಸ್ತೀರ. ನೀವು ಹೇಳ್ದಂಗೆನೆ ನಿಮಗೆ ಆ ಒಂದು ಕೆಲಸದ ಮೇಲೆ ಶ್ರದ್ಧೆ ಇದೆ, ಆ ಕಲೆ ಮೇಲೆ ಒಂದು ನಂಬಿಕೆ ಅನ್ನೋದಿದೆ. ನೀವು ಎಷ್ಟೊಂದು ಕಡೆ ಪ್ರೋಗ್ರಾಮ್ಸ್ ಕೊಟ್ಟಿದ್ದೀರಾ, ಶೋಗಳನ್ನ ಕೊಟ್ಟಿದ್ದೀರಾ. ಈ ಸಮಾಜದಲ್ಲಿ ಇನ್ ಜನರಲಿ ಹೇಳೋದಾದ್ರೆ ಹೆಣ್ಮಕ್ಳು ಎಷ್ಟೋ ಒಂಥರ ಒಂದು ಪ್ರಾಬ್ಲಮ್ಸ್ನ ಫೇಸ್ ಮಾಡೋದಿರುತ್ತೆ. ನೀವು ಆ ಪಾತ್ರ ಹಾಕಿದ್ಮೇಲೆ ನಿಮ್ಗೆ ಬಹುಶಃ ಬೇರೆ ರೀತಿ ಒಂದು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಏನೇನೋ ಹೊಸ ಅರ್ಥ ಆಗಿರುತ್ತೆ ನಿಮ್ಗೆ ಯಾವ್ದಾದ್ರು ಒಂದು ಹೊಸ ವಿಷಯ in a women's point of view.
ಹೌದು ಹೌದು, ಅರ್ಥ ಆಗಿತ್ತೆ. ಹೌದು, ಇದು ನಾ ತುಂಬ ಕಡೆನೂ ಹೇಳಿದ್ದೀನಿ. ಹೌದು ಹೌದು, ತುಂಬ ಕಡೆನೂ ಹೇಳಿದ್ದೀನಿ ನಾನು ಹೆಣ್ಮಕ್ಳ ಕಷ್ಟ ಏನು ಅಂತ.
Yeah.
ಸಿ, ನಾನಿವಾಗ ಹೆಣ್ಮಕ್ಳು ಪಾತ್ರ ಹಾಕದೇ ಇದ್ದಿದ್ರೆ, raghavendra ರಾಗಿಣಿಯಾಗಿ ಜನರಿಗೆ ಕಾಣಿಸದೆ ಹೋಗಿದ್ದಿದ್ರೆ ಬಹುಶಃ ನಾನು ಇವಾಗ ಏನು ಹೆಣ್ಮಕ್ಳನ್ನ ಕಾಣ್ತಾ ಇದ್ದೀನೋ ಈ ಥರ ಕಾಣ್ತಾ ಇರಲಿಲ್ಲ ಅಂತ ಅನ್ಸುತ್ತೆ.
Hmm.
ಲೈಕ್ ನಾನು ನಾರ್ಮಲ್ಲಾಗಿ ಹುಡುಗರು ಹುಡುಗಿರ್ನ ನೋಡೋದಿಕ್ಕೂ raghavendra ಹುಡುಗಿರ್ನ ನೋಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ.
Hmm.
ಯಾಕಂದ್ರೆ ನನಗವ್ರ ಕಷ್ಟಗಳು ಅರ್ಥ ಆಗತ್ತೆ ಅಲ್ವಾ, ಲೈಕ್ not completely, ಚಿಕ್ಕ ಪುಟ್ಟ ಕಷ್ಟಗಳು ಅರ್ಥ ಆಗುತ್ತೆ. Because ನಾನು ರಾಗಿಣಿಯಾಗಿ ಹೊರಗಡೆ ಹೋದಾಗ ಕೆಲವೊಬ್ರು ನನ್ನನ್ನು ಹುಡುಗಿ ಅಂತಲೇ, ಈಗಲೂ ಹುಡುಗಿ ಅಂತಲೇ ಅಂದ್ಕೊಳ್ತಾರೆ. ನಾನು ಯಾವುದೋ ಒಂದು ಇವೆಂಟಿಗೆ ಹೋದಾಗ ಸ್ಟಾರ್ಟಿಂಗ್ ಬರ್ಬೇಕಾದ್ರೆ ಸರ್ ಸರ್ ಬನ್ನಿ ಬನ್ನಿ ಬನ್ನಿ, ಮೇಕಪ್ ಆಗಿ ಮೇಕಪ್ ಆಗಿ ಬಂದಮೇಲೆ ಮೇಡಮ್ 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 ಬನ್ನಿ ಬನ್ನಿ, ಅದು ಆಪ್ತಮಿತ್ರದಲ್ಲಿ ನೋಡು ನಿನ್ನ ಗಂಗಾ ನಾಗವಲ್ಲಿಯಾಗಿ ಬದಲಾಗೋದನ್ನ ನೋಡು ಅಂತ ವಿಷ್ಣುವರ್ಧನ್ ಸರ್ ಹೇಳ್ದಂಗೆ, ಲೈಕ್ ಅಲ್ಲೇ ಯಾರಾದರೂ ನೋಡು ನಿಮ್ಮ raghavendra ರಾಗಿಣಿಯಾಗಿ ಬದಲಾಗತ್ತ, ಫುಲ್ ಕಂಪ್ಲೀಟ್ಲಿ ಚೇಂಜ್ ಇರುತ್ತೆ, ನನ್ನ ಬಿಹೇವಿಯರು ಚೇಂಜ್ ಇರುತ್ತೆ.
<laughs> Yeah. Yes.
ಯಾಕಂತ ಹೇಳಿದರೆ ನಾವು ಹುಡುಗಿ ಡ್ರೆಸ್ ಹಾಕೊಂಡು ಹಿಂಗೆ ಹೋಗಲೇ ಅಂತ ಹಿಂಗೆ ಹೋಗೋಕ್ಕಾಗಲ್ವಲ್ಲ.
ಆಗಲ್ಲ. <laughs>
ಸೊ ಆ ಡ್ರೆಸ್ಸಿಗಾದ್ರೂ ನಾವು ಮರ್ಯಾದೆ ಕೊಡಬೇಕು. ಡ್ರೆಸ್ಸಿಗೆ ಒಂದಾಯಿತು. ಆಮೇಲೆ ನನ್ನ ಎದುರುಗಡೆ ತುಂಬ ಜನ ಹೆಣ್ಮಕ್ಳು, ನನ್ನನ್ನು ಇಷ್ಟಪಡೋ ಜಾಸ್ತಿ ಹೆಣ್ಮಕ್ಳು.
ಹೌದು.
ಸೊ ಅವರು ನನ್ನನ್ನು ನೋಡಿದಾಗ ಅವರು ಕಣ್ಮುಚ್ಕೋಬಾರ್ದು.
ಕರೆಕ್ಟ್.
ಅಯ್ಯೋ ಅಂತ ಅನ್ನಿಸ್ಬಾರ್ದು, ಆಕ್ವರ್ಡ್ ಫೀಲ್ ಆಗಬಾರ್ದು ಆ ಅಂತ ಅನ್ನಿಸ್ಬಾರ್ದು.
ಆಕ್ವರ್ಡ್ ಫೀಲ್ ಆಗ್ಬಾರ್ದು.
ಅವ್ರಿಗೆ ಖುಷಿ ಆಗಬೇಕು, ಏ ಎಷ್ಟು ಚೆನ್ನಾಗಿ ಸೀರೆ ಕ್ಯಾರಿ ಮಾಡ್ತಾನೆ ಅಂತ ಅವ್ರಿಗೆ ಅನ್ಸ್ಬೇಕು.
ಹ್ಮ್. ಹೌದು.
ನನಗೆ ಎಷ್ಟೋ ಸಲ ಪಾಪ ಬೇಜಾರಾಗತ್ತೆ, ಕಪಲ್ಸ್ಗಳು ಫೋಟೋ ತಗೊಳಕ್ ಬರ್ತಾರೆ ಹುಡುಗಿಯಾಗಿದ್ದಾಗ, ಬಂದ್ಬಿಟ್ಟು ಫೋಟೋ ತಗೋಬೇಕಾದ್ರೆ ಅವ್ರು ಹೆಂಡ್ತಿಗೆ ಬೈತಾ ಇರ್ತಾರೆ, ನೀನು ಇದೆಯಾ ಅಲ್ಲಿ ನೋಡು ಎಷ್ಟು ಚೆನ್ನಾಗಿ ಸೆರಗು ಹಾಕೊಳ್ತಾರೆ, ಅಲ್ಲಿ ನೋಡು ಎಷ್ಟು ಚೆನ್ನಾಗಿ.
ಹ್ಮ್.
ನಾನು ಅಯ್ಯೋ ಬೇಡ ಪ್ಲೀಸ್ ಅಂತ ಲೈಕ್ ನನಗೇನು ಗೊತ್ತಾ, ಯಾರಿಗೂ ಏನು ಅನ್ನಿಸ್ಬಾರ್ದು.
<laughs>
ನಾನು ಹುಡುಗಿಯಾಗಿ ಬಂದಾಗ ಹುಡುಗಿಯಾಗೇ ಕಾಣಿಸ್ಬೇಕು. ಬೇರೆ ಥರ ಕಾಣಿಸ್ಕೊಳ್ಳೋದಕ್ಕೆ ಬೇರೆ ಥರ ಪಾತ್ರಗಳೇ ಇರುತ್ತೆ, ಅವಾಗ ಬೇರೆ ಥರ ಕಾಣಿಸ್ಕೊಳ್ಳೋಣ. ಇವಾಗ ನಾನು ಮಾಡ್ತಿರೋದು ಹುಡುಗಿ ಪಾತ್ರ, ಹುಡುಗಿಯಾಗೇ ಕಾಣಿಸ್ಕೋಬೇಕು.
ಹೌದು.
ಹುಡುಗಿಯರಿಗೆ ಒಂದು ಒಳ್ಳೆ ನನ್ನನ್ನು ಅವರು ನೋಡಬೇಕಾದ್ರೆ ಖುಷಿ ಅನ್ನಿಸ್ಬೇಕು, ಎಸ್ ವಾವ್ ಅಂತ ಅನ್ನಿಸ್ಬೇಕು.
ಖಂಡಿತ.
ಸೊ ಅದನ್ನು ಮಾಡ್ತಾ ಇದ್ದೀನಿ. ಇನ್ನೂ ಮಾಡಬೇಕಾಗಿರೋ ತುಂಬ ಜ ತುಂಬ ಇದೆ.
ಅಂಡ್
ಯಾಕಂದರೆ ಹಂಡ್ರೆಡ್ ಪರ್ಸೆಂಟ್ ಹುಡುಗಿರಲ್ಲಿ ನಾನು ಇಲ್ಲಿವರೆಗೂ ಒಂದು ಟ್ವೆಂಟಿ ಪರ್ಸೆಂಟ್ ಮಾಡಿದ್ದೀನೋ ಏನೋ, ಟ್ವೆಂಟಿ ಪರ್ಸೆಂಟು ಆಗಿಲ್ಲ ಅನ್ಸುತ್ತೆ.
<chuckles>
ಇನ್ನೂ eighty to eighty five percent ಹುಡುಗಿರನ್ನ ತರೋದಿದೆ, ನಾನು ತರ್ತೀನಿ.
<chuckles> ನಾವು ಕಾಯ್ತಾ ಇರ್ತೀವಿ. ಯಾಕಂದ್ರೆ ನಾನು ಆಗ್ಲೇ ಹೇಳ್ದಂಗೆನೆ ನೀವು ಆ ಹೆಣ್ಣು ಪಾತ್ರನ ತುಂಬಾ ಚೆನ್ನಾಗಿ ನಿಭಾಯಿಸ್ತೀರಾ. ಇದಕ್ಕೆ ನೀವು ಏನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋತೀರಾ? ಹೌದು, ಅಂದ್ರೆ ಇನ್ the sense ಒಂದು ಹೋಮ್ ವರ್ಕ್ ಅಂತ ಇರ್ಬೋದು, ಒಂದು ರೆಫರೆನ್ಸ್ ಇರ್ಬೋದು. ಒಂದು ಪಾತ್ರಕ್ಕೆ ರೆಡಿ ಆಗ್ಬೇಕಾದ್ರೆ ಹಿಂದೆ ನೀವು ಎಷ್ಟೆಲ್ಲ ಅದಕ್ಕೆ ವರ್ಕ್ ಮಾಡಿರ್ತೀರ?
ಇಲ್ಲ, ಅಬ್ಸರ್ವೇಷನ್ನು.
ಹ್ಮ್.
ನಾನು ಡ್ರಾಯಿಂಗ್ ಕ್ಲಾಸಿಗೆ ಹೋಗ್ತಾ ಇದ್ದೆ ಚಿಕ್ಕಲ್ಲಿದ್ದಾಗ. ವೆಂಕಟೇಶ್ ಸರ್ ಅಂತ ನನ್ನ ಗುರುಗಳು, ಅವರು ಡ್ರಾಯಿಂಗನ್ನ ಹೇಳ್ಕೊಡ್ತಿದ್ದಿದ್ದು ಹೇಗೆ ಅಂತಂದರೆ, ಒಂದು ಬಸ್ ಸ್ಟ್ಯಾಂಡಿಗೆ ಹೋಗಿ ನೀವು ಎಲ್ಲೇ ಹೋಗಿ ಅಬ್ಸರ್ವ್ ಮಾಡಿ ಅಬ್ಸರ್ವ್ ಮಾಡಿ ಅವ್ನು ಹೇ ಅವ್ನು ಹೆಂಗೆ ನಿಂತಿದ್ದಾನೆ ಅನ್ನೋದನ್ನ ನಿಮ್ಮ ನಿಮ್ಮ ತಲೆಯಲ್ಲಿ ತಗೊಳ್ಳಿ, ಆವಾಗ ನೀವು ಸ್ಕೆಚ್ ಮಾಡೋಕ್ಕಾಗತ್ತೆ ಅಂತ.
ಹ್ಮ್. ಹ್ಮ್.
ಸೊ ನಾನು ರಾಗಿಣಿ ಪಾತ್ರ ಹಾಕೊಂಡ್ಮೇಲೂ ಹೆಣ್ಮಕ್ಳನ್ನ ಅಬ್ಸರ್ವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್.
ವಾಕಿಂಗ್ ಸ್ಟೈಲ್ ಏನು, ಅವ್ರು ಹೇಗೆ ಮಾತಾಡ್ತಾರೆ, ಮಾಡ್ರನ್ ಆಗಿರೋ ಹೆಣ್ಮಕ್ಳು ಒಂಥರ ಮಾತಾಡ್ತಾರೆ, ನಿಮ್ಮ ಥರ ಫ್ರೀ ಹೇರ್ ಬಿಟ್ಕೊಂಡಿರೋ ಹೆಣ್ಮಕ್ಳು ಒಂಥರ ಮಾತಾಡ್ತಾರೆ, ತಲೆಯಲ್ಲಿ ಗಂಟು ಹಾಕ್ಕೊಂಡಿದ್ರೆ ಒಂಥರ ಮಾತಾಡ್ತಾರೆ.
<chuckles> Yes.
ಸಿ ಒಂದೊಂದು ಥರನೂ ಹೆಣ್ಮಕ್ಳು ತುಂಬ ಇಯರಿಂಗ್ ಭಾರ ಇದ್ದಾಗ ಅವ್ರ ಬಾಡಿ ಲ್ಯಾಂಗ್ವೇಜ್ ಒಂಥರ ಇರುತ್ತೆ, ಬರೀ ಒಂದು ಸ್ಟಡ್ ಹಾಕೊಂಡಿದ್ದಾಗ ಅವ್ರ ಬಾಡಿ ಲ್ಯಾಂಗ್ವೇಜ್ ಒಂಥರ ಇರುತ್ತೆ, ಫ್ರೀ ಹೇರ್ ಬಿಟ್ಕೊಂಡಿದ್ದಾಗ ಒಂಥರ ಬಾಡಿ ಲ್ಯಾಂಗ್ವೇಜ್ ಇರುತ್ತೆ, ಸ್ಯಾರಿ ಹಾಕೊಂಡಾಗ ಒಂಥರ ಇರುತ್ತೆ, ಶಾರ್ಟ್ ಡ್ರೆಸ್ ಹಾಕೊಂಡಾಗ ಒಂಥರ ಇರುತ್ತೆ.
Hmm. Yes.
ಸೊ ಈ ಥರ ಎಲ್ಲ ಅಬ್ಸರ್ವೇಷನ್ ಮಾಡ್ಕೊಂಡು ಬಂದಾಗ ಹೌದು ಇದು ಈಸಿ ಅಲ್ಲ. ಇವಾಗ ತುಂಬ ಜನ ಹುಡುಗಿ ಪಾತ್ರ ಗುರು ಯಾರು ಬೇಕಾದ್ರೂ ಹಾಕ್ಬೋದು, ಸಾಧ್ಯನೇ ಇಲ್ಲ. Because ಅದೊಂದು ಪಾತ್ರ ಅಲ್ಲ, ನಾವೊಂದು ಹೆಣ್ಣಿನ ಜೀವನನ ತೋರಿಸ್ತಾ ಇದ್ದೇವೆ ಅಂತ ಅಂದಾಗ, ನಾನು ಇವಾಗ ಮಾಡ್ರನ್ ಆಗಿ ಬಂದಾಗ ಹಾಗೆ ಇರಬೇಕು, ನಾನು ಹಿಂಗೆ ಕಾಲ್ ಮೇಲೆ ಕಾಲು ಹಾಕೊಂಡೇ ಕೂತ್ಕೋಬೇಕು, ಹಾಗೆ ಇರಬೇಕು.
Yes. Yeah.
ಅಜ್ಜಿಯಾಗಿ ಬಂದಾಗ ಸೀರೆನ ನಾನು ನೀಟಾಗಿ ಉಡ್ಕೋಬಾರ್ದು, because ಅಜ್ಜಿ ನಾನು, ನನಗೊಂದು ಸಿಕ್ಸ್ಟಿ ಫೈವ್ ಸೆವೆಂಟಿ ಆಗಿರುತ್ತೆ ಏಜು, ನಂಗೆ ಅಷ್ಟು ಪೇಷನ್ಸ್ ಇರ್ ನಂಗೆ ಇರೋದಿಲ್ಲ, ಹೆಂಗೆ ಬೇಕಂಗೆ ಸೀರೆ ಉಟ್ಕೊಂಡಿರ್ತೀನಿ.
Yeah. Yeah.
ಸ್ಯಾರಿಗೆ ನಾ ನಾ ಪಿನ್ ಹಾಕ್ಕೊಂಡಿರಲ್ಲ, because ನನಗೆ ಏಜ್ ಆಗಿರುತ್ತೆ, ಸೆಕೆ ಆಗಿರುತ್ತೆ, ನಾನು ಅವಾಗವಾಗ ಸ್ಯಾರಿ ಪಿನ್ನನ್ನು ಸೀರೆನ ಸೆರಗನ್ನ ತೆಗಿತಾ ಇರ್ತೀನಿ.
Hmm. Yes.
ಸೊ ಇದೆಲ್ಲ ಡಿಟೇಲಿಂಗ್ ಆಗಿ ಅಬ್ಸರ್ವ್ ಮಾಡಿದಾಗ ರಾಗಿಣಿ ಕ್ರಿಯೇಟ್ ಆಗಿದ್ದಾಳೆ ಅಲ್ಲಿ.
Yeah. <laughs> And ಈ ಕಾಸ್ಟ್ಯೂಮು, ಜ್ಯುವೆಲ್ರಿ ಇದೆಲ್ಲ ಇದು ಇದೆಲ್ಲ ನೀವು ಹೇಗೆ ಪ್ರಿಪೇರ್ ಆಗ್ತೀರಾ?
ಯಾ ನಂದೆ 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 ನಂದೇ ಸೆಲೆಕ್ಷನ್. ಯಾಕಂತ ಹೇಳಿದ್ರೆ ಇವಾಗ ಯಾವಾಗಲೂ ಹೇಳ್ತಾರೆ, ಒಬ್ಬ ಒಬ್ಬ ಹುಡುಗಂಗೆ ನನ್ನ ಹುಡುಗಿ ಹಿಂಗಿರ್ಬೇಕು ಅಂತ ಐಡಿಯಾ ಇರುತ್ತೆ ಗೊತ್ತಾ.
ಎಸ್.
ಸೊ ನನ್ನ ಹುಡುಗಿ ಹೆಂಗಿರ್ಬೇಕು ನಾನು ಅದನ್ನೆಲ್ಲ ರಾಗಿಣಿಲಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತೀನಿ.
ಹಾ. ವಾಹ್! <laughs> ಓ ಗಾ ಇವಾಗ ನಾನು I'm really excited. Raghu future ಯಾರಿದ್ದಾರೆ ಆ ಹುಡುಗಿ, ಅವಳು ಎಷ್ಟು ಸ್ಟೈಲಿಶ್ ಆಗಿರ್ತಾಳೆ. ಆ್ಯಂಡ್ ಅದಕ್ಕೇನು ಪ್ರಾಬ್ಲಮ್ ಇಲ್ಲ ಅನ್ಸುತ್ತೆ, because you'll only style her.
ಯಾ, ಇನ್ನೊಂದು ಸ್ಟೈಲರ್. ಆಮೇಲೆ ನನ್ನ ಹತ್ರ ತುಂಬ ತುಂಬ ಕಾಸ್ಟ್ಯೂಮ್ಗಳಿದೆ, <laughs> ಚಿಕನ್ ಜ್ಯುವೆಲ್ರಿ ಎಲ್ಲ.
Costume, jewellery ಅದೆಲ್ಲ ಆರಾಮ್ಸೆ.
ಸೊ <laughs>
ಆ್ಯಂಡ್ ನೀವು ಈಗ ತಾನೇ ಹೇಳ್ತಿದ್ರಿ ನೀವು ಡ್ರಾಯಿಂಗ್ ಕ್ಲಾಸ್ ಕೂಡ ಹೋಗಿದ್ರಿ ಅಂತ.
ಹ್ಞೂ
ಆ್ಯಂಡ್ ಎಷ್ಟೊಂದು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವೋ, Raghu is a brilliant brilliant artist. And ನೀವು ಆ್ಯಕ್ಟಿಂಗ್ ಮಾಡ್ತೀರಾ ಅಂದರೆ ಹೌದು ಅಂತ majabharata ಮಾಡಿದ್ದಾರೆ ಅಂತ, ಆದರೆ ಡಾನ್ಸು ಹಾಡು ಅದೆಲ್ಲ ಒಂಥರ ಅದರೊಳಗೆ ಸೇರ್ಕೊಂಡಿರುತ್ತೆ. ಬಟ್ ಈ ಒಂದು ಕಂಪ್ಲೀಟ್ಲಿ ಇನ್ನೊಂದು ಕೈಂಡ್ ಆಫ್ ಆರ್ಟ್, ಈ ಚಿತ್ರಕಲೆ ಯಾವಾಗಿಂದ ಶುರು ಆಗಿದ್ದು?
ಚಿಕ್ಕಲ್ಲಿದ್ದಾಗಿಂದನೂ ನನಗೆ ಚಿತ್ರಕಲೆ ಇಷ್ಟ. ನಾನು ಒಬ್ಬರು ಟೀಚರ್ ಇದ್ದರು, ಅವರು ನಾನು ತುಂಬ ಚಿಕ್ಕವನಿದ್ನಂತೆ, ನಂಗೆ ಗೊತ್ತಿಲ್ಲ, ನಮ್ಮ ನಮ್ಮಮ್ಮ ಹೇಳಿದ್ದು.
ಹ್ಮ್ ಹ್ಮ್
ನಾನು ಸ್ಲೇಟಲ್ಲಿ ಆ್ಯಪಲ್ ಡ್ರಾ ಮಾಡಿದ್ನಂತೆ.
ಹ್ಮ್
ಅವ್ರ ಟೀಚರ್ ರಸ್ತೆಯಲ್ಲಿ ಹೋಗೋರು ಅಮ್ಮಂಗೆ ಕರೆದ್ಬಿಟ್ಟು, ಬ ಬನ್ನಿ ಇಲ್ಲಿ, ಅಲ್ಲಿ ನೋಡಿ ಆ ಪಾಪು ಸ್ಲೇಟಲ್ಲಿ ಆ್ಯಪಲ್ ಇದು ಮಾಡಿದ್ದೆ, ಎಷ್ಟು ಚೆನ್ನಾಗಿ ಡ್ರಾ ಡ್ರಾ ಮಾಡಿದೆ ಅಂತ ಹೇಳಿ.
ಹ್ಮ್
ಸೊ ನಂಗೆ ಚಿಕ್ಕಲ್ಲಿದ್ದಾಗಿಂದನೂ ಡ್ರಾಯಿಂಗ್ ತುಂಬಾ ಇಷ್ಟ.
ಹ್ಮ್
ಆಮೇಲೆ ನಮ್ಮಮ್ಮನೂ ಟೈಲರ್ ಆಗಿರೋದ್ರಿಂದ ಅವ್ರು ತುಂಬ ಕ್ರಿಯೇಟಿವ್ ನಮ್ಮಮ್ಮ, ಲೈಕ್ ಡಿಸೈನ್ಗಳಾಗಿರಲಿ.
ಹ್ಮ್
ಸೊ ಅಮ್ಮಂಗೆ ಅದ್ರ ಬಗ್ಗೆ ಐಡಿಯಾ ಐಡಿಯಾ ಇತ್ತು ಚಿಕ್ಕ ವಯಸ್ಸಲ್ಲಿ.
ಎಸ್
ಸೊ ಅದೇ ನನಗೆ ಬಂದಿರ್ಬೋದು. ನಂಗೆ ಡ್ರಾಯಿಂಗ್ ತುಂಬಾ ಇಷ್ಟ. ನಾನು ತುಂಬ ಕಾಂಪಿಟೇಷನ್ಸ್ಗಳಲ್ಲಿ ಅಟೆಂಡ್ ಮಾಡ್ತಾಯಿದ್ದೆ.
ಹ್ಮ್
ಡ್ರಾಯಿಂಗು, ಕ್ಲೇ ಮಾಡ್ಲಿಂಗು, ಈ ಥರ ಕಲ್ಚರಲ್ ಆ್ಯಕ್ಟಿವಿಟೀಸ್ ಏನೇನಿತ್ತೋ ಲೈಕ್ ಸಿಂಗಿಂಗು, ಡ್ಯಾನ್ಸಿಂಗು, ಅದು ಇದೆಲ್ಲ ನಂಗೆ ಅವಾಗಿಂದನೂ ಸಿಕ್ಕಾಪಟ್ಟೆ ಇಷ್ಟ.
ಹ್ಮ್
ಹಾಗೆ ಕ್ಯಾರಿ ಆಯಿತು. ಒಂದು ಡ್ರಾಯಿಂಗ್ ಕ್ಲಾಸಿಗೆ ಸೇರಿದೆ. ವೆಂಕಟೇಶ್ ಸರ್ ಮತ್ತು ಗಣೇಶ್ ಸರ್ ಅಂತ ಹೇಳಿ ತುಂಬ ಚೆನ್ನಾಗಿ ನನ್ನನ್ನು ಟ್ರೈನ್ ಮಾಡಿದರು. ಆಮೇಲೆ ನಾನೇ ಒಂದು ಹೈಸ್ಕೂಲಿಗೆ ಬಂದಮೇಲೆ ಡ್ರಾಯಿಂಗ್ ಕ್ಲಾಸ್ ಮಾಡಿದೆ. ನನಗೆ ಒಂದು ಇಪ್ಪತ್ತು ಜನ ಸ್ಟೂಡೆಂಟ್ಸ್ ಇರ್ತಾಯಿದ್ರು ಆವಾಗ. ಒಂಥರ ಸಂತೋಷ ಆಗುತ್ತೆ.
ಹ್ಮ್
ಲೈಕ್ ನಾನು ಹೈಸ್ಕೂಲಿಗೆ ಬಂದಮೇಲೆ ನಾನು ಅವಾಗಿಂದನೇ ಒಂದು ಅರ್ನಿಂಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ನಾನು ಈ ಮದುವೆ ಮನೆಯಲ್ಲಿ ಸಂಗಾತಿ ಇವರು, ಸಂಗಾತಿ ಇವರು ಅಂತ ತರ್ ಥರ್ಮೋಕೋಲಲ್ಲಿ ಹಾಕಿರ್ತಾರೆ ಗೊತ್ತಾ, ಸೋಜಾ ಆರ್ಟ್ಸ್ ಅಂತ ಸಾಗರದಲ್ಲಿದೆ.
ಹೌದು.
ಅವ್ರ ಅಂಗಡಿಲಿ ಕೆಲ್ಸಕ್ಕೆ ಹೋಗಿದ್ದೆ ಒಂದು ಟೂ ಮಂತ್ಸು.
ಹ್ಮ್
ಅಲ್ಲಿ ಕಲ್ತ್ಕೊಂಡು ನಮ್ಮ ಮನೆ ಪಕ್ಕ ಶ್ರೀ ಶಾಮಿಯಾನ ಅಂತ ಒಂದು ಶಾಮಿಯಾನ ಅಂಗಡಿ ಇತ್ತು.
ಹ್ಮ್
ಅವ್ರ ಮನೇಲಿ ನಾನೊಂದು ಮದುವೆ ಬೋರ್ಡ್ ಮಾಡಿ ಹಾಕಿಟ್ಟಿದ್ದೆ, ನಿಮ್ಮ ಮನೇಲಿ ಶಾಮಿಯಾನ ತೊಗೊಳಕ್ಕೆ ಯಾರಾದರೂ ಬಂದಾಗ ಅವ್ರಿಗೆ ಹೇಳಿ ಇಲ್ಲೊಬ್ರು ಇದು ಮಾಡ್ತಾರೆ ಅಂತ.
ಹಾ
ಸಿ ಅವಾಗಲೇ ನನಗೆ ಕೊಲಾಬ್ರೇಷನ್ ಎಲ್ಲ ಚೆನ್ನಾಗಿ ಐಡಿಯಾ ಇತ್ತು,
<laughs> ಪ್ರಮೋಷನ್ ಲೈಕ್
ಪ್ರಮೋಷನ್ನು ಕೊಲ ಅದು ಅದೆಲ್ಲ. ಸೊ ನಾನು ಅವ್ರಿಗೆ ಹೇಳಿದ್ದೆ, ಯಾಕಂದ್ರೆ ನಾನು ಅವ್ರಿಗೆ ನಾನು ನಾನು ಮಾಡಿಕೊಟ್ಟಿದ್ದೆ, ಫ್ರೀಯಾಗಿ ಮಾಡಿಕೊಟ್ಟಿದ್ದೆ.
ಯಾ
ಸೊ ಅದು ಅದೆಲ್ಲ ಕೊಲಾಬ್ರೇಷನ್ ಅಲ್ವಾ, ಹಾಗೆ ಬಿಸ್ನೆಸ್ ನಾನು ನೋಡಿ ನಾ ಅವ್ರಿಗೆ ಹೇಳ್ಬಿಟ್ಟು ಈಗ ಕಾಂಟ್ಯಾಕ್ಟ್ ಎಷ್ಟು ಕಾಂಟ್ಯಾಕ್ಟ್ ಸಿಕ್ತು ಅಂತ ಅಂದರೆ, ನಾನು ಕೆಲಸದಲ್ಲಿ ಹೋಗಿ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ನಲ್ಲ ಅವ್ರ ಅಂಗಡಿಯಲ್ಲಿ, ನಾನು ಏನು ಅವ್ರೇನು ತಗೊಳ್ತಾ ಇದ್ರು ಅಮೌಂಟು ಅದಕ್ಕಿಂತ ಹಂಡ್ರೆಡ್ ರುಪೀಸ್ ಜಾಸ್ತಿನೇ ತಗೊಳ್ತಾ ಇದ್ದೆ ನಾನು ಅವಾಗ.
ಎಸ್ ಬಿಸ್ನೆಸ್ ನೀವು ಆವಾಗಲೇ ಆಂಟ್ರಪ್ರಿನರ್. ಹ್ಮ್
ಇವಾಗ ಅವರು ಒಂದು ಫೈವ್ ಹಂಡ್ರೆಡ್ ತಗೊಂಡಿದ್ರೆ ನಾನು ಆ ಒಂದು ಐಡಿಯಾಗೆ ನನ್ನ ಐಡಿಯಾ ಏನು ಆ್ಯಡ್ ಮಾಡ್ಬೋದು ಅಂತ ಸ್ವಲ್ಪ ಎಕ್ಸ್ಟ್ರಾ ಕ್ರಿಯೇಟಿವ್ ಎಲ್ಲ ಮಾಡಿ ಕೆಲವರು ಎಕ್ಸ್ಟ್ರಾ ಕೊಟ್ಬಿಟ್ಟು ತೊಗೊಂಡೋಗಿದ್ದಾರೆ.
ಹ್ಮ್ ಕ್ರಿಯೇಟಿವ್ ಆಗಿ.
ಸೊ ನಾನು ತುಂಬ ಮದುವೆ ಬೋರ್ಡ್ಗಳೆಲ್ಲ ನಾನು ಮಾಡಿದ್ದೀನಿ.
ಅದರಲ್ಲೂ ಅರ್ನಿಂಗ್ ನಾನು ಮಾಡಿದ್ದೆ.
Yes.
ಒಂಥರ ನೋಡಿ ಇವ ಇವಾಗೆಲ್ಲ ನೆನಪಾಗ್ತಾ ಇದೆ, ಅದೆಲ್ಲ ಅರ್ನಿಂಗ್ ಮಾಡಿದ್ದೆ.
<chuckles> ಆ್ಯಂಡ್ ಆಲ್ಸೋ ನಿಮ್ಮ ತಾಯಿಯಿಂದನೂ ಬಂದಿರ್ಬೋದು ಆ ಕಲೆ, because ಅವರು ಒಂದು ಕ್ರಿಯೇಟಿವ್ ಆರ್ಟ್ ವರ್ಕ್ ಎಕ್ಸ್ಪೀರಿಯನ್ಸ್ ಇರೋ ಅಮೇಝಿಂಗ್.
ಹೌದು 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 ಹೌದು.
ಆ್ಯಂಡ್ ನಾನು ನಿಜವಾಗ್ಲೂ I am so jealous ಗೊತ್ತಾ, ಲೈಕ್ <chuckles> ಅವ್ರು ಅಷ್ಟು ಚೆನ್ನಾಗಿ ನಿಮ್ಗೆ ಔಟ್ಫಿಟ್ಸ್ ಎಲ್ಲ ಹೊಲ್ಕೊಡ್ತಾರೆ, ಬ್ಲೌಸ್ ಹೊಲ್ಕೊಡ್ತಾರೆ, ಟೆನ್ಷನ್ನೇ ಬೇಡ ನಿಮಗೆ.
ಅಯ್ಯೋ ವೈ <laughs> ಹೌದು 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 ಅವ್ರು ಹಂಗೆ like she is very supportive.
<chuckles> yeah.
ಅವ್ರು ಹೇಳ್ತಾ ಇರ್ತಾರೆ, ನೀನು ನನ್ನ ಹೋಟೆಲ್ ಇದ್ದಾಗ ನಾನು ಬರೀ ನೋಡಿರೋದು ಎದೆ ತುಂಬಿ ಹಾಡುವೆನು ಕಾರ್ಯಕ್ರಮ, ರಿಯಾಲಿಟಿ ಶೋನೇ ನೋಡಿದ್ದೀನಿ, ನೀನು ರಿಯಾಲಿಟಿ ಶೋಗೆ ಹೋಗ್ಬಿಟ್ಟಿದ್ಯಾ ಅಂತ ಹೇಳಿ.
ಹಾ. <laughs>
ನನಗೂ ಹಾಡಂದರೆ ಸಿಕ್ಕಾಪಟ್ಟೆ ಇಷ್ಟ.
<coughs>
ನನಗೆ ಸಂಗೀತ ಅಭ್ಯಾಸ ಮಾಡಬೇಕು ಅಂತ, ಪ್ಲೀಸ್ <laughs> ನನಗೂ ಸಂಗೀತ ಅಭ್ಯಾಸ ಮಾಡಬೇಕು ಅಂತ ಆಸೆ, ಬಟ್ ಮಾಡ್ಲಿಕ್ಕಾಗಿಲ್ಲ.
<laughs>
ಒನ್ ಫೈನ್ ಡೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಅಂದರೆ ಸಂಗೀತ ಯಾವ ಏಜಲ್ಲಿ ಬೇಕಾದರೂ ಕಲಿಬೋದಂತೆ. ನನಗೆ ಸಿಕ್ಕಾಪಟ್ಟೆ ಆಸೆ.
Yes, yes.
ಹೆಂಗೆ ಅಂತ ಹೇಳಿದ್ರೆ, ಕೆಲವೊಂದು ಹಾಡುಗಳನ್ನು ಕೇಳ್ತಾ ಇದ್ರೆ ನನ್ನ ಕಣ್ಣಲ್ಲಿ ನೀರು ಹೋಗ್ತಾ ಇರುತ್ತೆ. ಸಿ ನಾನು ಅಷ್ಟು ಡೀಪಾಗಿ ಗೊತ್ತಿಲ್ಲ, ಅದು ನನ್ನ ಅಮ್ಮನ ಹೊಟ್ಟೆಲಿದ್ದಾಗಲೇ ಆ ಅಮ್ಮ ಎದೆ ತುಂಬಿ ಹಾಡುವೇನೋ ಹಾಡು ಕೇಳಿ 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 ನಂಗೆ ಹಾಡು ಅಂದರೆ ಅಷ್ಟು ಇಷ್ಟ ಅಂತ ಅನಿಸುತ್ತೆ.
Yeah. <laughs>
ಸೊ ಅಮ್ಮನಿಂದ ತುಂಬ, ಅಮ್ಮ ನಂಗೆ ಕ್ಲೇ ಮಾಡಲು ಹೇಳ್ಕೊಡ್ತಾ ಇದ್ರು, ಸಿಂಗಿಂಗ್ ಹೇಳ್ಕೊಡ್ತಾ ಇದ್ರು.
ಹ್ಮ್.
ಸಿಂಗಿಂಗ್ ಅಂದರೆ ಅವಾಗ ಈ ನಮ್ಗೆ ಇವಾಗ ಅದ್ರ YouTube ಸರ್ಚ್ ಮಾಡ್ತೀವಿ, ಗೂಗಲಲ್ಲಿ ಲಿರಿಕ್ಸ್ ಅಂತ ಹುಡ್ಕೊಳ್ತೀವಿ, ಸಿಕ್ಬಿಡತ್ತೆ.
ಹ್ಮ್. ಹೌದು.
ಅವಾಗ ಹಂಗೆ ಹಂಗೇನೂ ಇರಲೇ ಇರಲಿಲ್ಲ ಫೆಸಿಲಿಟಿ. ಟಿ ವಿಯಲ್ಲಿ ಬಂದಾಗ ಅವ್ರು ಹಾಗೆ ಇಮಿಡಿಯೇಟಾಗಿ ಬರ್ಕೋಬೇಕಾಗಿತ್ತು. ಅಮ್ಮನಿಗೆ ಅಮ್ಮನೂ ಹಾಗೆ ಮಾಡ್ತಾಯಿದ್ರು. ನಾನು ಒಂದು ಸಾಂಗ್ ಅದು ಲೈಕ್ ಒಂದು ಸಾಂಗ್ ನಾನು ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಸೆಕೆಂಡ್ ಸ್ಟ್ಯಾಂಡರ್ಡ್ ಒಂದು ಹಾಡು ಹೇಳಿದ್ದೆ. ಅಮ್ಮ ಅದನ್ನ ಎದೆ ತುಂಬಿ ಹಾಡುವೆನಲ್ಲಿ ಈ ಬಾನು ಈ ಚುಕ್ಕಿ ಹೂವು ಈ ಹಕ್ಕಿ ತೇಲಿ ಸಾಗುವ ಮುಗಿಲು ಅದೇನೋ ಇದೆ ಹರುಷ ಉಕ್ಕಿ ಅಂತ.
ಈ ಚುಕ್ಕಿ, ಈ ಹೂವು, ಈ ಹಕ್ಕಿ, ಇದು ಹರುಷ ಉಕ್ಕಿ. ಯಾ.
ಆ ಸಾಂಗ್ ಅಮ್ಮ ಅವ್ರು ಹಾಡು ಹೇಳ್ಬೇಕಾದ್ರೆ ಬ ಬರ್ಕೊಂಡು ನನಗೆ ನನಗೆ ಹೇಳ್ಕೊಟ್ಟಿದ್ರು.
ಹ್ಮ್. <chuckles> ಹ್ಮ್.
ಫಸ್ಟ್ ಪ್ರೈಸ್ ಬಂದಿತ್ತು ನನಗೆ ಆ ಸಾಂಗಿಗೆ.
<chuckles> ಅದ್ ನಿಜ, ನೀವ್ ಹೇಳ್ದಂಗೆ ಲಿರಿಕ್ಸ್ ಎಲ್ಲ ಅಷ್ಟು ಈಸಿಯಾಗಿ ಸಿಗ್ತಿರ್ಲಿಲ್ಲ. ಆ ಟಿವಿಲಿ ಬಂದಾಗ್ಲೇ ನಾವು ಬೇಗ ಬೇಗ ನೋಟ್ ಮಾಡ್ಕೊಂಡು ಕಲಿಬೇಕು.
ಬೇಗ ಬೇಗ ಬರ್ಕೋಬೇಕಾಗಿತ್ತು. ಇವಾಗ ಈಸಿಯಾಗಿ ತುಂಬ ಸಿಗ್ತಾ ಇದೆ, ಬಟ್ ಯಾರು ಅಷ್ಟು ಸೌಲಭ್ಯಗಳು ಜಾಸ್ತಿ ಆದಂಗೂ ಕೆಲಸಗಳು ಕಮ್ಮಿ ಆಗ್ತಾ ಇದೆ, ಇಂಟ್ರೆಸ್ಟ್ ಕೂಡ ಕಮ್ಮಿ ಆಗ್ತಿದ್ದೆ.
ಯಾ. ಹ್ಮ್. ಯಾ.
ಅವಾಗ ಸೌಲಭ್ಯಗಳು ಏನೂ ಇರಲಿಲ್ಲ, ಅವಾಗ ಇಂಟ್ರೆಸ್ಟ್ ಜಾಸ್ತಿ ಇರ್ತಾ ಇತ್ತು.
ಜಾಸ್ತಿ ಇತ್ತು. <chuckles> ನಮಗ್ ಗೊತ್ತಿಲ್ಲ, ನಿಮ್ ಫ್ಯೂಚರಲ್ಲಿ ನೀವು ಸಿಂಗಿಂಗಲ್ಲಿ ಏನಾದರೂ ಸಾಧಿಸಿದ್ರು we won't be surprise. ನಿಮ್ಗೆ ಆಸಕ್ತಿ ಜಾಸ್ತಿ ಇದೆ.
Yes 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 yes
ಸೊ ಆಸಕ್ತಿ ಇದ್ದಾಗ ಕಲಿಯೋದಕ್ಕೆ ಇನ್ನೂ ಈಸಿ ಆಗುತ್ತೆ ಅಂತ ಹೇಳ್ಬೋದು.
ತುಂಬ ಇದೆ. ನಾನು ಯಾರಾದರೂ ಸಿಂಗರ್ಸ್ ಜೊತೆ ನಾನು ಇದ್ದಾಗ ನಾನು ಅವ್ರನ್ನೇ ನೋಡ್ತಾ ಇರ್ತೀನಿ, ಹಿಂಗೆ ಹೇಳ್ತಿದಾರಲ್ಲ, ಮಾತಾಡಿದರೆ ಹಾಡು, ಅವ್ರು ಅವ್ರು ಹಾಡು ಹೇಳ್ಬೇಕಂತ ಇಲ್ಲ, ಅವ್ರು ಮಾತಾಡಿದ್ರೇನೆ ಹಾಡು <laughs> ಅಲ್ವಾ?
ಹಾ. <chuckles> ಹೌದು. <chuckles> ಯಾ. <laughs>